ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ನಾವು ದ್ವಾದಶ ರಾಶಿಗಳಿಗೆ ಈ ನವೆಂಬರ್ ಮಾಸದಲ್ಲಿ ಗುರು ಅತಿಚಾರ ಸಂಚಾರದಿಂದ ಒಂದು 45 ದಿನಗಳ ಕಾಲ ತಮ್ಮ ಸ್ಥಾನವನ್ನು ಬದಲಾಯಿಸಿ ಕೆಲವೊಂದು ರಾಶಿಗಳಿಗೆ ಅನುಕೂಲ, ಮತ್ತಷ್ಟು ರಾಶಿಗಳಿಗೆ ಪ್ರತಿಕೂಲ ಫಲಗಳನ್ನು ನೀಡುತ್ತಾ, ಇಷ್ಟುವರೆಗೂ ಚೆನ್ನಾಗಿರುವಂತಹ ಕೆಲವೊಂದು ರಾಶಿಗಳಿಗೆ ಸಡನ್ನಾಗಿ ಬ್ರೇಕ್ ಬಿದ್ದಂಗಾಯಿತು. ಅಂದರೆ ಒಂಥರ ಸ್ಪೀಡ್ ಬ್ರೇಕರ್ ಥರ. ಆದರೆ ಸ್ಲೋ ಆಗಿ ಹೋಗ್ತಾ ಇರುವಂತಹ ರಾಶಿಗಳಿಗೆ ಈಗ ಸಡನ್ನಾಗಿ ಅದೃಷ್ಟ ಸಿಗ್ತಾ ಅನ್ನೋ ರೀತಿಯಲ್ಲಿ ಒಂದು 45 ದಿನಗಳ ಕಾಲ ಗುರು ಸಂಚಾರ ಬದಲಾವಣೆ ಆಗಿರಬಹುದು. ಮತ್ತಷ್ಟು ಗ್ರಹಗಳು ಕೂಡ, ತುಂಬ ಗ್ರಹಗಳು ಈಗ ಒಂದೇ ರಾಶಿಯಲ್ಲಿ, ಎಕ್ಸೆಪ್ಟ್ ರವಿಗ್ರಹ ಮಾತ್ರ ಬದಲಾವಣೆಯನ್ನು ಆಗ್ತಾ ಇದೆ. ಉಳಿದಿರುವಂತಹ ಗ್ರಹಗಳು ತಮ್ಮ ಯಥಾಸ್ಥಾನದಲ್ಲಿ. ವೃಶ್ಚಿಕ ರಾಶಿಯವರಿಗೆ ತುಂಬ ಆತಂಕಗಳು ನೋಡಿ, ಅವರಿಗೆ ತುಂಬ ಕಷ್ಟಗಳು, ತುಂಬ ಅವಾಂತರಗಳು, ಯಾವುದೇ ವಿಷಯಗಳಲ್ಲಿ, ಮುಖ್ಯವಾಗಿ ವೃತ್ತಿ ಉದ್ಯೋಗ ವಿಷಯಗಳಲ್ಲಿ ಸಾಕಷ್ಟು ಸಮಸ್ಯೆಗಳನ್ನು, ಹಣಕಾಸಿನ ವಿಷಯಗಳನ್ನು, ತೊಂದರೆಗಳನ್ನು ಅನುಭವಿಸಿರುವಂತಹ ವೃಶ್ಚಿಕ ರಾಶಿಯವರಿಗೆ ಸಡನ್ನಾಗಿ ಒಂಥರ ಒಂದು ಟರ್ನಿಂಗ್ ಅಂತ ಹೇಳ್ಬೋದು. ಯಾಕಂದರೆ ಈಗ ಅಷ್ಟಮದಲ್ಲಿರುವಂತಹ ಗುರು ಮಹಾಶಯ ಗುರುಬಲನೇ ಇರಲಿಲ್ಲ. ಈ ಅತಿಚಾರ ಸಂಚಾರದಿಂದ 45 ದಿನಗಳ ಕಾಲ ಭಾಗ್ಯಸ್ಥಾನದಲ್ಲಿ ಗುರುಬಲ ಅದ್ಭುತವಾಗಿ ಯೋಗಕಾರಕವಾಗ್ತಾ ಇದೆ. 12ನೇ ಮನೆಯಲ್ಲಿ ಬರ್ತಾ ಇರುವಂತಹ ಶುಕ್ರಗ್ರಹ ವಿದೇಶದಲ್ಲಿರುವಂತಹ ವ್ಯಕ್ತಿಗಳಿಗೆ ಅದ್ಭುತ ರೀತಿಯಲ್ಲಿ ಶುಭ ಸುದ್ದಿಗಳನ್ನು ತರ್ತಾ ಇದೆ. ಒಂದಾರಿ ಎರಡ ಅದ್ಭುತ ರೀತಿಯಲ್ಲಿ ವೃಶ್ಚಿಕ ರಾಶಿಯವರಿಗೆ ಈಗ ತುಂಬ ದಿನಗಳ ಮೇಲೆ ಬಿಸಿಲಿನಲ್ಲಿ ಮಳೆ ಬಂದರೆ ಒಂದು ತಂಪಾದ ಗಾಳಿ ಯಾವ ರೀತಿ ಇರುತ್ತೋ ಆ 45 ದಿನಗಳ ಕಾಲ ಇವರಿಗೆ ಒಂದು ಅದೃಷ್ಟ ಯೋಗವನ್ನು, ಅದೃಷ್ಟ ಕಾಲವನ್ನು ತರ್ತಾ ಇದೆ. ರಾಶ್ಯಾಧಿಪತಿ ಕುಜಗ್ರಹವನ್ನು ನಾವು ನೋಡಿದರೆ ನವೆಂಬರ್ ತಿಂಗಳಲ್ಲಿ ಎಂಟೈರ್ ಮಾಸ ಲಗ್ನದಲ್ಲೇ ಇರ್ತಾರೆ, ತನ್ನ ಸ್ವಕ್ಷೇತ್ರವಾಗಿರುವಂತಹ ವೃಶ್ಚಿಕ ರಾಶಿಯಲ್ಲಿ ಇರ್ತಾರೆ. ಇನ್ನು ರವಿಗ್ರಹವು 17 ನಂತರ ವೃಶ್ಚಿಕ ರಾಶಿಗೆ ಬರ್ತಾರೆ. 17ರ ತಾರೀಕುವರೆಗೂ ಇವರು ತುಲಾ ರಾಶಿಯಲ್ಲಿ ಇರ್ತಾರೆ. ಬುಧಗ್ರಹವು ಕೂಡ 5ನೇ ತಾರೀಕಿಂದ ವೃಶ್ಚಿಕ ರಾಶಿಯಲ್ಲಿ, ಗುರುಗ್ರಹವು ಭಾಗ್ಯಸ್ಥಾನದಲ್ಲಿ, ಆಲ್ಮೋಸ್ಟ್ ಕುಜ, ರವಿ, ಬುಧ ಇತ್ಯಾದಿ ಗ್ರಹಗಳು ಲಗ್ನದಲ್ಲಿ ಇರುತ್ತಾ ರಾಶಿಯಲ್ಲೇ ಸಂಚಾರವನ್ನು ಮಾಡುತ್ತಾ, ಈ ದ್ವಿತೀಯ ಪಂಚಮಾಧಿಪತಿ ಎರಡನೇ ಕುಟುಂಬ ಧನಸ್ಥಾನಕ್ಕೆ, ಸಂತಾನ ಪ್ರೀತಿ ಪ್ರೇಮ ಸ್ಥಾನಕ್ಕೆ, ದ್ವಿತೀಯ ಎರಡನೇ ಮತ್ತು ಐದನೇ ಮನೆಗೆ ಅಧಿಪತಿಯಾಗಿರುವಂತಹ ಗುರು ಭಾಗ್ಯದಲ್ಲಿ ಬರುವುದು ಅನ್ನೋದು ವೃಶ್ಚಿಕ ರಾಶಿಯಲ್ಲಿ ಇವರಿಗೆ ಅದ್ಭುತವಾಗಿರುವಂತಹ ಸಮಯ. ಪ್ರಯತ್ನಗಳನ್ನು ಆರಂಭ ಮಾಡೋದಕ್ಕೆ, ಆಗದೇ ಇಲ್ಲ ಅನ್ನುವಂತಹ ಕೆಲಸಗಳನ್ನು ಪೂರ್ತಿ ಮಾಡೋದಕ್ಕೆ, ಕಷ್ಟತರವಾಗಿರುವಂತಹ ವಿಷಯಗಳನ್ನು ಸುಲಭತರ. ಒಟ್ಟಾಗಿ 4 ಪ್ರಧಾನ ಗ್ರಹಗಳು ವೃಶ್ಚಿಕ ರಾಶಿಯಲ್ಲಿ ಈ ಮಾಸದಲ್ಲಿ ಅದ್ಭುತ ಯೋಗವನ್ನು ನೀಡ್ತಾ ಇದೆ, ನಿರ್ಮಾಣ ಮಾಡ್ತಾ ಇದೆ. ಗುರುಬಲ ಅಂತೂ ಅತ್ಯದ್ಭುತವಾಗಿ ಯೋಗಕಾರಕವಾಗಿದೆ. ವಿವಿಧ ಮಾರ್ಗಗಳ ಮುಖಾಂತರ ಧನಾದಾಯ, ಎಕ್ಸ್ಪೆಕ್ಟೇಷನ್ಸ್ ಮೀರಿ ಹಣಕಾಸಿನ ಸೌಲಭ್ಯ ಅನ್ನೋದು, ಅಂದರೆ ಇಂದಿನ ತಿಂಗಳಿಗಿನ್ನ ಕಂಪೇರ್ ಮಾಡಿಕೊಂಡ್ರೆ ನವೆಂಬರ್ ಮಾಸದಲ್ಲಿ ಒಂದು ರೀತಿಯಲ್ಲಿ ಅದೃಷ್ಟ ರೀತಿಯಲ್ಲಿ ಏನಪ್ಪ ಇದು ನನಗೆ ಈ ರೀತಿ ಅದೃಷ್ಟ, ಯಾವ ರೀತಿಯಲ್ಲಿ ಆದಾಯ ಹೆಚ್ಚಳಿಕೆ ಆಗೋದಾಗಿರ್ಬೋದು, ಆದಾಯ ವಿವಿಧ ಮಾರ್ಗಗಳ ಮುಖಾಂತರ ಬರೋದಾಗಿರ್ಬೋದು, ಸ್ಟಾಪ್ ಆಗಿರುವಂತಹ ಕೆಲವೊಂದು ಬಿಲ್ಸ್ ಅಪ್ರೂವಲ್ ಆಗೋದಾಗಿರ್ಬೋದು, ನಿಮ್ಮ ಎನರ್ಜಿ ಲೆವೆಲ್ಸ್ ಕೂಡ ಎಕ್ಸ್ಟ್ರಾರ್ಡಿನರಿ ಆಗಿ ಅದೇ ರೀತಿ ಎಕ್ಸೈಟ್ಮೆಂಟು. ಯಾಕಂದರೆ ಎಲ್ಲ ರೀತಿಯಲ್ಲಿ ಶುಭ ವಿಷಯಗಳು ನಡೀತಾ ಇರುತ್ತೆ. ಫಿನಾನ್ಷಿಯಲಿ ತುಂಬ ಸ್ಟ್ರಾಂಗ್, ಕೌಟುಂಬಿಕ ವಿಷಯಗಳಲ್ಲಿ ಅನುಕೂಲವಾಗಿರುತ್ತೆ. ಸೊ ಒಂದು ರೀತಿ ನೂತನವಾಗಿರುವಂತಹ ಶಕ್ತಿ ಸಾಮರ್ಥ್ಯಗಳನ್ನು ಕೈ ಹಿಡಿದು ಆ ಶಕ್ತಿ ಸಾಮರ್ಥ್ಯಗಳ ಮುಖಾಂತರ ಮತ್ತಷ್ಟು ಕಷ್ಟಪಟ್ಟು ಫಲಗಳನ್ನು ಪಡೆಯೋದಕ್ಕೆ ಅನುಕೂಲವಾಗಿರುತ್ತೆ. ಅಂದರೆ ಎಷ್ಟು ಕಷ್ಟ ಆದ್ರೂ ಸರಿ ಸಾಧ್ಯನೇ ಆಗಲ್ಲ ಅನ್ನುವಂತಹ ವಿಷಯಗಳಿಗೆ ಅತಿ ಸ್ವಲ್ಪ ಪ್ರಯತ್ನದಿಂದ ಆ ಕೆಲಸಗಳನ್ನು ಪೂರ್ತಿ ಮಾಡುವಂತಹ ಒಂದು ಶಕ್ತಿ ಗುರುಬಲದಿಂದ ನಿಮಗೆ ಈ ಮಾಸದಲ್ಲಿ ಇರುತ್ತೆ. ಆ ರೀತಿ ಛಲ ಹಠ ಮಾಡಲೇಬೇಕನ್ನುವಂತಹ ಒಂದು ನಾಲ್ಕು ಜನ ಮುಂದೆ ನಾನು ತೋರಿಸ್ಕೊಳ್ಳೇಬೇಕು ಅನ್ನುವಂತಹ ನಿಮ್ಮ ಕನಸೇನಿರುತ್ತೋ, ಆ ಗುರಿಗಳ, ಆ ಸಾಧನೆಗಳೇನಿರುತ್ತೋ ಅವುಗಳನ್ನು ಈಡೇರಿಸ್ಕೊಳ್ಳೋದಕ್ಕೆ ಈ ಗುರುಬಲ ಅನ್ನೋದು ನಿಮಗೆ ಅದ್ಭುತವಾಗಿರುತ್ತೆ. ಮಾತಾಡುವಂತಹ ವಿಷಯಗಳಲ್ಲಿ ಆ ಕಾನ್ಫಿಡೆನ್ಸ್ ಆಗಿರ್ಬೋದು, ಆ ನಂಬಿಕೆ, ಜನಾದರಣೆ, ಜನರನ್ನು ವಶೀಕರಣೆ ಮಾಡುವ ರೀತಿಯಲ್ಲಿ ಆಗಿರುವಂತಹ ನಿಮ್ಮ ಮಾತುಗಳಾಗಿರ್ಬೋದು, ಪ್ರೀತಿ ಪ್ರೇಮ ವ್ಯವಹಾರಗಳಲ್ಲಿ ಸಕ್ಸಸ್ ಆಗಿರ್ಬೋದು, ಶುಭ ಸುದ್ದಿಗಳು, ಶುಭ ವಿಷಯಗಳು, ವಿವಾಹಾದಿ ಶುಭ ಒಂದ ಎರಡ ಎಲ್ಲ ವಿಷಯಗಳಲ್ಲಿ ನಿಮಗೆ ಅನುಕೂಲತೆ ನೀಡುವಂತಹ ಗುರುಬಲ ನಿಮ್ಮ ಮುಂದೆ ನಿಮ್ಮ ಬಾಗಿಲಕ್ಕೆ ಬಂದಿದೆ. ಅದೇ ರೀತಿ 12ನೇ ಮನೆಯಲ್ಲಿರುವಂಥ ವಿವಾಹಾದಿ ಶುಭ ಕಾರ್ಯಗಳನ್ನು ಈಗ ನೀವೇ ಮುಂದೆ ನಿಂತು ಕೆಲವೊಂದು ಜವಾಬ್ದಾರಿಗಳನ್ನು ಸಕ್ಸಸ್ ಮಾಡೋದಾಗಿರ್ಬೋದು. ವಿವಾಹ ಆಗದೇ ಇರದೆ ಇಷ್ಟು ದಿನಗಳ ಕಾಲ ಕಾಯ್ತಾ ಇರುವಂತಹ ವ್ಯಕ್ತಿಗಳಿಗೆ ನಿಮ್ಮ ಭಾವನೆಗಳಿಗೆ ಹತ್ತಿರ ಇರುವಂತಹ ವ್ಯಕ್ತಿಗಳು ನಿಮ್ಮನ್ನು ಅಪ್ರೋಚ್ ಆಗೋದಾಗಿರ್ಬೋದು. ಈ ವಿವಾಹ ವಿಷಯಗಳು, ವಿವಾಹ ಸಂಬಂಧಗಳು ನಿಶ್ಚಯವಾಗುವುದಾಗಿರಬಹುದು. ಸಂತಾನದ ವಿಷಯದಲ್ಲಿ ಅವರು ಮಾಡುವಂತಹ ಸಾಧನೆ, ಅವರು ಪಡೆಯುವಂತಹ ಉದ್ಯೋಗಗಳು, ಅವರು ಅಭಿವೃದ್ಧಿ ಎಲ್ಲವನ್ನು ಕಂಡು ಹೆಮ್ಮೆ ಪಡೆಯುವಂತಹ ಕ್ಷಣಗಳನ್ನೋದಿರುತ್ತೆ. ವಿದ್ಯೆಯ ವಿಷಯದಲ್ಲಿ, ಆರೋಗ್ಯದ ವಿಷಯದಲ್ಲಿ ಅಥವಾ ನಿಮ್ಮ ಕೌಟುಂಬಿಕ ವಿಷಯದಲ್ಲಿ ಎಲ್ಲ ರೀತಿಯಲ್ಲಿ ಶುಭ ಫಲಗಳು ಬರುತ್ತೆ. ವೈವಾಹಿಕ ಜೀವನದಲ್ಲಿ ಹಿಂದಿನ ದಿನಗಳಲ್ಲಿ ಏನಾದರೂ ಅಪಾರ್ಥಗಳು ಇದ್ದರೆ, ಆ ಬಂಧು ಮಿತ್ರಗಳಲ್ಲಿ ಏನಾದರೂ ಅಪಾರ್ಥಗಳಿದ್ದರೆ, ಶತ್ರುಗಳು ಸಹಿತ ಈಗ ನಿಮ್ಮ ಹತ್ತಿರಕ್ಕೆ ಬಂದು ನಿಮಗೆ ಸಹಕಾರ ನೀಡುವುದಕ್ಕೆ ಅಥವಾ ನಿಮ್ಮ ಮಾತನ್ನು ಕೇಳುವುದಕ್ಕೆ ಆಸಕ್ತಿಯನ್ನು ತೋರಿಸ್ತಾ ಇರ್ತಾರೆ. ಡಿಸೆಂಬರ್ 5ರವರೆಗೂ ಕೂಡ ಒಂದು ರೀತಿ ಅದ್ಭುತವಾಗಿರುವಂತಹ ಕಾಲ ವೃಶ್ಚಿಕ ರಾಶಿಯವರಿಗೆ ಅಂತ ಹೇಳುವುದರಲ್ಲಿ ಯಾವುದೇ ರೀತಿ ಸಂದೇಹವಿಲ್ಲ, ಗೋಚಾರ ಫಲಗಳಿಂದ ಅಂತಾನೂ ಹೇಳಬಹುದು.
ನಿಮ್ಮನ್ನು ನೀವು ಕಾಪಾಡ್ಕೊಳ್ಳೋದು, ನೀವು ಬೇರೆಯವರನ್ನು ಕಾಪಾಡೋದು, ಬೇರೆಯವರ ಜವಾಬ್ದಾರಿಗಳನ್ನು ಕೂಡ ನಿಮ್ಮ ಮೇಲೆ ಹಾಕ್ಕೊಂಡು ಕಂಪ್ಲೀಟ್ ಮಾಡೋದು, ಎಲ್ಲದರಲ್ಲೂ ಫಾಸ್ಟ್ ಕ್ವಿಕ್ಕಾಗಿ ರೆಸ್ಪಾಂಡ್ ಆಗೋದು, ಕ್ವಿಕ್ಕಾಗಿ ಕೆಲಸಗಳನ್ನು ಕಂಪ್ಲೀಟ್ ಆಗೋದು, ಎಲ್ಲ ವಿಷಯಗಳಲ್ಲಿ ಅಸಾಧ್ಯವಾಗಿರುವಂತಹ ವಿಷಯಗಳನ್ನು ಸುಸಾಧ್ಯ ಮಾಡಿಕೊಳ್ಳಲು ಈ ಮಾಸ ಅದ್ಭುತ ರೀತಿ. ಅಂದರೆ ಗುರುಬಲ ಇದ್ದಾಗ ನಾವು ಮಾಡುವಂತಹ ಯಾವುದೇ ಪ್ರಯತ್ನಕ್ಕೂ ಸಕಲ ದೇವತೆಗಳು ಕೂಡ, ಪಂಚಭೂತಗಳು ಕೂಡ ನಿಮಗೆ ಸಹಾಯವನ್ನು ನೀಡಿ ಆ ಕಾರ್ಯವನ್ನು ಯಶಸ್ಸು ಮಾಡಿಸ್ತಾ ಇರುತ್ತೆ. ಆದ್ದರಿಂದ ಈ ಸಂದರ್ಭದಲ್ಲಿ ನೀವು ತುಂಬ ದಿನಗಳಿಂದ ಪ್ರಯತ್ನ ಮಾಡದೇ ಇರುವಂತಹ ಪ್ರಯತ್ನಗಳನ್ನು ಕೈ ಹಿಡೀರಿ. ಅರ್ಧ ಪೂರ್ಣವಾಗಿ ನಿಲ್ಲಿಸಿರುವಂತಹ ಕೆಲಸಗಳನ್ನು ಪೂರ್ತಿ ಮಾಡೋದಕ್ಕೆ ಇದು ಅನುಕೂಲವಾಗಿರುವಂತಹ ಸಮಯ. ಇನ್ನು 12th ಹೌಸಲ್ಲಿ 12ನೇ ಸ್ಥಾನ ವಿದೇಶಿ ಸ್ಥಾನ ಅಂತ ಹೇಳ್ತೇವೆ, ಹೈಯರ್ ಎಜುಕೇಷನ್ ಮೋಕ್ಷ ಸ್ಥಾನ ಅಂತ ಹೇಳ್ತೇವೆ. ಈ 12ನೇ ಸ್ಥಾನಕ್ಕೆ ಶುಕ್ರ ಬಂದಿದ್ದಾರೆ. ಮುಖ್ಯವಾಗಿ ವಿದೇಶದಲ್ಲಿರುವಂತಹ ಕೆಲವೊಂದು ಆತಂಕ, ವಿದೇಶದಲ್ಲಿರುವಂತಹ ವ್ಯಕ್ತಿಗಳು, ಜಾತಕರು ಆತಂಕಗಳಿದೆ, ಉದ್ಯೋಗ ಭದ್ರತೆ, ನಿವಾಸದ ಭದ್ರತೆ. ಬಟ್ ಅಂತಹ ವ್ಯಕ್ತಿಗಳಿಗೆ ಶುಭವಾರ್ತೆಗಳು ಬರುವಂತಹ, ಅಂತಹ ವ್ಯಕ್ತಿಗಳಿಗೆ ವಿವಾಹ ಸಂಬಂಧಗಳು ಕೂಡಿ ಬರುವಂತಹ ಈ ಸಂದರ್ಭದಲ್ಲಿ ಅನುಕೂಲವಾಗಿರುತ್ತೆ. ಮುಖ್ಯವಾಗಿ ವಿಶಾಖ, ಅನುರಾಧ, ಜ್ಯೇಷ್ಠ ನಕ್ಷತ್ರದ ಜಾತಕರಿಗೆ ಈ ಹಿಂದಿನ ದಿನಗಳಲ್ಲಿ ಏನಾದರೂ ವೈವಾಹಿಕ ಸಮಸ್ಯೆಗಳಾಗಿರ್ಬೋದು, ಮ್ಯಾರಿಟಲ್ ಲೈಫಲ್ಲಿ ಡಿಸ್ಪ್ಯೂಟ್ಸ್ ಇರುತ್ತೆ, ಆಲ್ಮೋಸ್ಟ್ ಡಿವೋರ್ಸ್ ತನಕ ಹೋಗಿರುತ್ತೆ ಮಾತಿನ ಅಂತಹ ವಿಷಯಗಳು ಕೂಡ ಈಗ ಈ ಸಂದರ್ಭದಲ್ಲಿ ಮತ್ತೆ ನೀವು ಚರ್ಚೆಗಳ ಮುಖಾಂತರ, ಹೊಂದಾಣಿಕೆಯ ಮುಖಾಂತರ ಈ ಸಂದರ್ಭದಲ್ಲಿ ಮತ್ತೆ ಮರು ಪ್ರಯತ್ನದಿಂದ ನೀವು ಸಂತೋಷವಾಗಿ ನಿಮ್ಮ ವೈವಾಹಿಕ ಜೀವನವನ್ನು ಆನಂದಿಸೋದಕ್ಕೆ ಈ ಕಾಲ ಅನುಕೂಲವಾಗಿರುತ್ತೆ. ಇನ್ನು ವ್ಯಾಪಾರಾದಿ ವಿಷಯಗಳಲ್ಲಿ ಸ್ವಂತವಾಗಿ ಯಾರ ಸಹಾಯವಿಲ್ಲದೆ ಒಬ್ಬಂಟಿಯಾಗಿ ಒನ್ ಮ್ಯಾನ್ ಆರ್ಮಿ ಥರ ನೀವು ಮಾಡುವಂತಹ ಪ್ರಯತ್ನಗಳು, ವ್ಯಾಪಾರದಲ್ಲಿ ಅಭಿವೃದ್ಧಿ, ವ್ಯಾಪಾರದಲ್ಲಿ ನೀವು ತಗೊಳ್ಳುವಂತಹ ನಿರ್ಧಾರಗಳು, ಆ ಚಾಣಾಕ್ಷತನ, ವ್ಯಾಪಾರ ವಿಸ್ತರಣೆ, ಈ ವಿಷಯಗಳಲ್ಲಿ ಸಾಧು ವೃಶ್ಚಿಕ ರಾಶಿ ಅಂದ್ರೇ ಮಾತಿನಲ್ಲೇ ಮೋಡಿ ಮಾಡುವಂತಹ ಒಂದು ಸ್ವಭಾವ, ಆಕರ್ಷಣೆ ಸ್ವಭಾವ ಎಕ್ಸಲೆಂಟ್ ಆಗಿರುತ್ತೆ. ಆದ್ದರಿಂದ ಈ ಸಂದರ್ಭದಲ್ಲಿ ವ್ಯಾಪಾರದಲ್ಲಿ ಸಾಕಷ್ಟು ಲಾಭಗಳನ್ನು ಪಡೆಯೋದಕ್ಕೆ ವೃಶ್ಚಿಕ ರಾಶಿಯವರಿಗೆ ಅನುಕೂಲವಾಗಿರುತ್ತೆ. ಅಂದರೆ ಪರ್ಟಿಕ್ಯುಲರ್ ಆಗಿ ಶುಕ್ರ ಈಗ ನಿಮಗೆ 12ನೇ ಸ್ಥಾನ ಅಂದರೆ ಕ್ರಿಯೇಟಿವ್ ಅಂದರೆ ನಿಮ್ಮಲ್ಲಿರುವಂತಹ ಸೃಜನಶೀಲತೆಯಿಂದ, ನಿಮ್ಮಲ್ಲಿರುವಂತಹ ಕ್ರಿಯೇಟಿವಿಟಿಯಿಂದ, ನಿಮ್ಮಲ್ಲಿರುವಂತಹ ಆ ಹೊಸ ಪ್ರಯೋಗಗಳು ಮಾಡುವಂತಹ ಶಕ್ತಿ ಸಾಮರ್ಥ್ಯಗಳಿಂದ ನಿಮ್ಮನ್ನು ನೀವು ಪ್ರೂವ್ ಮಾಡ್ಕೊಳ್ಳೋದಕ್ಕೆ, ನಿಮ್ಮಲ್ಲಿ ಇಷ್ಟು ವಿಷಯ ಅಡಗಿದೆಯಾ ಅಥವಾ ನಿಮ್ಮಲ್ಲಿ ಇಷ್ಟು ಕ್ರಿಯೇಟಿವಿಟಿ ಇದೆಯಾ ಅನ್ನುವಂತಹ ವಿಷಯಗಳಲ್ಲಿ ಅದ್ಭುತವಾಗಿ ಸಕ್ಸಸ್ ಆಗೋದಕ್ಕೆ ಅನುಕೂಲವಾಗಿರುತ್ತೆ. ರವಿ ಸೂರ್ಯ 17ರ ನಂತರ ಇಲ್ಲಿ ಸ್ವಲ್ಪ ಕೆಲವೊಂದು ವಿಷಯಗಳಲ್ಲಿ ರವಿ ಲಗ್ನಕ್ಕೆ ಬರ್ತಾರೆ. ಲಗ್ನದಲ್ಲೇ ರವಿ ಇರುವಂತಹ ಕಾರಣದಿಂದ ಕೋಪ ಆವೇಶಗಳು ಬೇಡ. ಮಿತಿ ಮೀರಿರುವಂತಹ ಕೋಪ ಆವೇಶ ಅನೇಕ ಅನರ್ಥವಾಗಿರುವಂತಹ ಅನರ್ಥಗಳಿಗೆ, ಸಮಸ್ಯೆಗಳಿಗೆ ದಾರಿ ಮಾಡಿಕೊಡ್ತಾ ಇರುತ್ತೆ. ಆವೇಶದಲ್ಲಿ, ಕೋಪದಲ್ಲಿ ನಿರ್ಧಾರಗಳು ತಗೊಳ್ಳೋಕೆ ಹೋಗಬೇಡಿ. ಎಮೋಷ್ನಲಲ್ಲೋ ಹೋಗಿ ಯಾರೋ ಏನೋ ಅಂದರು ಅಂತ ಹೇಳ್ಬಿಟ್ಟು ಈಗೋ ಪ್ರಾಬ್ಲಮ್ಸಿಂದ ಇರುವಂತಹ ಉದ್ಯೋಗವನ್ನು ಬಿಡುವುದಾಗಿರ್ಬೋದು, ಅಥವಾ ಮಾತಿನಿಂದ ಸಮಸ್ಯೆಗಳನ್ನು ತಂದುಕೊಳ್ಳೋದು ಬೇಡ. ಸ್ವಲ್ಪ ತಾಳ್ಮೆಯಿಂದ ಇರಬೇಕಾಗಿರುತ್ತೆ. ಇದು ಜಸ್ಟ್ ತಾತ್ಕಾಲಿಕವಾಗಿ ಸಿಕ್ಕಿರುವಂತಹ ಅದೃಷ್ಟ ಅಂತ ತಿಳ್ಕೊಳ್ಳಿ. ಡಿಸೆಂಬರ್ 5ರವರೆಗೆ ಮಾತ್ರ ಗುರುಬಲ ಇರುತ್ತೆ. ಆ ವಿಷಯವನ್ನು ದೃಷ್ಟಿಯಲ್ಲಿಟ್ಕೊಂಡು ಕೆಲವೊಂದು ನಿರ್ಧಾರಗಳನ್ನು ನೀವು ಯೋಚನೆ ಮಾಡಿ ತಗೊಳ್ಳಿ, ಅಥವಾ ಅನುಭವಜ್ಞರ ಮುಖಾಂತರ, ಹಿತೈಷಿಗಳ ಮುಖಾಂತರ ಸಲಹೆಗಳನ್ನು ಪಡೆದು ಮುಂದುವರಿಯೋದು ಉತ್ತಮವಾಗಿರುತ್ತೆ. ಇನ್ನು ರವಿ ಕುಜ ಕಾಂಬಿನೇಷನ್ ಅನ್ನೋದು ಒಂದು ರೀತಿ ಒಂದೊಂದು ಥರ ಡೆಡ್ಲಿ ಕಾಂಬಿನೇಷನ್ ಅಂತ ಹೇಳ್ಬೋದು. ಮುಖ್ಯವಾಗಿ ಯಾವ ವಿಷಯದಲ್ಲಿ ಮುಂಜಾಗ್ರತೆ ಅಂದರೆ ಈ ಮೂರನೇ ವಾರದಲ್ಲಿ ಕೆಲವೊಂದು ವಿಷಯಗಳು ಅನುಕೂಲವಾಗಿ ನಡೆಯಬಹುದು, ಪ್ರತಿಕೂಲವಾಗಿ ನಡೆಯಬಹುದು. ಅದು ನಿಮ್ಮ ನಿಮ್ಮ ವೈಯಕ್ತಿಕ ಜಾತಕ ವಿಶ್ಲೇಷಣೆ ಮೇಲೆ ಡಿಪೆಂಡ್ ಆಗಿರುತ್ತೆ. ಈಗ ನಿಮ್ಮ ವೈಯಕ್ತಿಕ ಜಾತಕವನ್ನು ವಿಶ್ಲೇಷಣೆ ಮಾಡಿದ್ರೆ ಅದರಲ್ಲಿ ಈಗ ಅಂತ ನಡೀತಾ ಇರುವಂತಹ ದಶೆ, ಅಂತರ್ದಶೆ ಅಥವಾ ಗ್ರಹಗಳ ಸ್ಥಾನಮಾನ ಇತ್ಯಾದಿ ವಿಷಯಗಳಲ್ಲಿ ಇದು ಡಿಪೆಂಡ್ ಆಗಿರುತ್ತೆ. ಪರ್ಟಿಕ್ಯುಲರ್ ಆಗಿ ಎಲ್ಲರಿಗೂ ಶುಭವಾಗಲಿ ಅಂತಲೇ ನಾವು ಬಯಸ್ತೇವೆ. ಆದ್ದರಿಂದ ಮೂರನೇ ವಾರದಲ್ಲಿ ಕೆಲವೊಂದು ಅನಿರೀಕ್ಷಿತ, ಕೆಲವೊಂದು ಆಕಸ್ಮಿಕವಾಗಿ ಶುಭ ಅಥವಾ ಪ್ರತಿಕೂಲ ವಿಷಯಗಳು ನಡೆಯಬಹುದು. ಆದ್ದರಿಂದ ಎಲ್ಲದಕ್ಕೂ ಸಿದ್ಧವಾಗಿರಿ ಅಂತ ಹೇಳಬಹುದು. ಅಂದರೆ ಕುಜ ಲಗ್ನಕ್ಕೆ ಬಂದಾರೆ ಅಂದರೆ ರಾಶ್ಯಾಧಿಪತಿ ತನ್ನ ಸ್ವಂತ ರಾಶಿಗೆ ಬಂದಿರೋದ್ರಿಂದ ಎಂತಹ ಸಮಸ್ಯೆ ಬಂದರೂ, ಎಂತಹ ಆತಂಕ ಬಂದರೂ ಅದನ್ನು ನಾನು ಎದುರಿಸ್ತೇನೆ, ಆ ಸಮಸ್ಯೆಯನ್ನು ನಾನು ಸಂಪೂರ್ಣವಾಗಿ ಹೊರಗಡೆ ಬರ್ತೇನೆ ಅನ್ನುವಂತಹ ಧೈರ್ಯ ಇದೆ ಅಲ್ವಾ, ಅದು ನಿಮ್ಮನ್ನು ಸಕ್ಸಸ್ ಕಡೆಗೆ ನಡೆಸುತ್ತೆ. ಕುಜ ಕೆಂಪು ಗ್ರಹ, ಅಂಗಾರಕ, ಮಂಗಳಕಾರಕ ಅಂತ, ಮಂಗಳ ಅಂತ ಹೇಳ್ತೀವಿ. ಇವರು ಲಗ್ನಕ್ಕೆ ಬಂದಿರೋದ್ರಿಂದ ಆರೋಗ್ಯದಲ್ಲಿ ಸ್ವಲ್ಪ ಹುಷಾರಾಗಿ ಇರಬೇಕಾಗಿರುತ್ತೆ. ಸಣ್ಣ ಪುಟ್ಟ ಅನಾರೋಗ್ಯ ಸಮಸ್ಯೆಗಳು ಬಂದ್ರೂ ನೆಗ್ಲೆಕ್ಟ್ ಮಾಡಲಿಕ್ಕೆ ಹೋಗಬೇಡಿ. ವಾಹನದಲ್ಲಿ ಹೋಗುವಾಗ ಮುಖ್ಯವಾಗಿ ಮುಂಜಾಗ್ರತೆ ಕ್ರಮಗಳು ತಗೊಳ್ಳಿ. ಫೋನಲ್ಲಿ ಮಾತಾಡ್ತಾ, ಮ್ಯೂಸಿಕ್ ಕೇಳ್ತಾ, ಅಥವಾ ಸ್ಪೀಡಾಗಿ ಹೋಗೋದು, ಹೆಲ್ಮೆಟ್ ಹಾಕ್ಕೊಂಡಿಲ್ಲದೆ ಹೋಗೋದು ಇತ್ಯಾದಿ ವಿಷಯಗಳನ್ನು ಅವಾಯ್ಡ್ ಮಾಡಿ. ಶಿರಸ್ತ್ರಾಣ, ಹೆಲ್ಮೆಟ್ ಅನ್ನೋದು ಕಂಪಲ್ಸರಿ. ಒಬ್ಬರಿಗೂ ಪ್ರತಿಯೊಂದು ವಿಡಿಯೋದಲ್ಲಿ ಹೇಳೋದೇನೆಂದರೆ ನಿಮ್ಮ ಜೀವನ ನಿಮ್ಮ ಕೈಯಲ್ಲಿರುತ್ತೆ. ಆದ್ದರಿಂದ ಈ ವಾಹನದಲ್ಲಿ ಚಲಾಯಿಸುವಾಗ, ಪ್ರಯಾಣಗಳು ಮಾಡುವಾಗ ಹುಷಾರಾಗಿರಬೇಕಾಗಿರುತ್ತೆ. ಇನ್ನು ಈ ಸಂದರ್ಭದಲ್ಲಿ 17ರ ನಂತರ ರವಿ ಕುಜ ಕಾಂಬಿನೇಷನಿಂದ ಕುಟುಂಬದಲ್ಲಿ ಕೆಲವೊಂದು ಕುಟುಂಬಸ್ಥರಿಗೆ, ಕುಟುಂಬ ಸದಸ್ಯರಿಗೆ ಆರೋಗ್ಯ ಸಮಸ್ಯೆಗಳನ್ನೋದು ಸ್ವಲ್ಪ ಮಾನಸಿಕವಾಗಿ ಅಶಾಂತಿಯನ್ನು ಮೂಡಿಸುತ್ತೆ. ಅವರಿಗೋಸ್ಕರ ನೀವು ಕಷ್ಟಪಡಬೇಕಾಗಿರುತ್ತೆ. ಅವರಿಗೋಸ್ಕರ ನೀವು ನಿಮ್ಮ ಟೈಮ್, ಮನಿಯನ್ನು ಸ್ಪೆಂಡ್ ಮಾಡುವಂತಹ ಅವಕಾಶಗಳು ಕೆಲವರಿಗೆ ಗೋಚಾರವಾಗ್ತಾ ಇದೆ. ಇನ್ನು ಅರ್ಧಾಷ್ಟಮದಲ್ಲಿ ಚತುರ್ಥ ಭಾವ ಕುಟುಂಬ ಸ್ಥಾನದಲ್ಲಿ ಶನಿ ಮತ್ತು ರಾಹುನ ಕಂಜಂಕ್ಷನ್ ಅನ್ನೋದು ಕೂಡ ಕೆಲವೊಂದು ವಿಷಯಗಳಲ್ಲಿ ಕುಟುಂಬ ಸ್ಥಾನ, ಅದೇ ಅಂದರೆ ಮಾತೃಸ್ಥಾನವಾಗಿರುವಂತಹ ಚತುರ್ಥ ಸ್ಥಾನದಲ್ಲಿ ಈ ರವಿ ಕುಜ ಕಾಂಬಿನೇಷನ್ ಕೂಡ ಸ್ವಲ್ಪ ಕೆಲವೊಂದು ವಿಷಯಗಳಲ್ಲಿ ಈ ಆರೋಗ್ಯದ ವಿಷಯದಲ್ಲಿ ಕಾಮನ್ ಆಗಿ ಹಿರಿಯರು ಯಾರಾದರೂ ಇದ್ದರೆ ಅವರಿಗೆ ಸರಿಯಾಗಿ ಡಾಕ್ಟರ್ ಫಾಲೋಅಪ್ಸ್ ಮಾಡೋದು, ಮೆಡಿಕೇಷನ್ ಮಾಡಿಸೋದು ಅಥವಾ ಕೆಲವೊಂದು ವಿಷಯಗಳಲ್ಲಿ ಅವರ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸೋದು ಅಂದರೆ ಉತ್ತಮವಾಗಿರುತ್ತೆ. ಕ್ಷಣಿಕಾವೇಶದಲ್ಲಿ ನಿರ್ಧಾರಗಳು ತಗೊಳ್ಳೋಕೆ ಹೋಗಬೇಡಿ. ಕ್ಷಣಿಕಾವೇಶದಲ್ಲಿ ಮಾತನ್ನು ಮಾಡುವಂತಹ ಸಂದರ್ಭಗಳಲ್ಲಿ ಈ ಮಾತು ಮಾತಾಡಿದರೆ ವೃಶ್ಚಿಕ ರಾಶಿಯವರಿಗೆ ಸ್ವಾಭಾವಿಕವಾಗಿ ಅವರಿಗೆ ಅಂದರೆ ಒಂದು ಸಮಸ್ಯೆ ಅಂದ್ರೇ ಮಾತು. ಆ ಮಾತಿನಿಂದ ಸಾಕಷ್ಟು ವಿಷಯಗಳಲ್ಲಿ ಸಾಕಷ್ಟು ಸದಸ್ಯರ ಜೊತೆ ಅನಾವಶ್ಯಕವಾಗಿ ಅಪಾರ್ಥಗಳು, ಆವೇಶದಿಂದ ಜಗಳಗಳು ನಡೀತಾ ಇರುತ್ತೆ. ಮಾತನ್ನಾಡುವ ಮುಂಚೆ ಸ್ವಲ್ಪ ಯೋಚನೆ ಮಾಡಿ ಮಾತಾಡೋದು ಉಕ್ತವಾಗಿರುತ್ತೆ. ಈ ಸಂದರ್ಭದಲ್ಲಿ ನೀವು ಪರ್ಟಿಕ್ಯುಲರ್ ಆಗಿ ಆತ್ಮವಿಶ್ವಾಸವನ್ನು ಬೆಳೆಸ್ಕೋಬೇಕಾಗಿರುತ್ತೆ. ಕೆಲವೊಂದು ಅತಿ ದೊಡ್ಡ ಪ್ರಾಜೆಕ್ಟ್ಗಳು, ಉದ್ಯೋಗಗಳಾಗಿರ್ಬೋದು, ಕೆಲವೊಂದು ವಿಷಯಗಳು ನಿಮಗೆ ಹತ್ತಿರಕ್ಕೆ ಬಂದು ಕೊನೆ ಕ್ಷಣದಲ್ಲಿ ಮಿಸ್ ಆಗುವಂತಹ ಚಾನ್ಸಸ್ ಇರುತ್ತೆ. ಈ ಶ್ರದ್ಧೆ ಮತ್ತು ಅಲಕ್ಷ್ಯ ಭಾವನೆ ಬೇಡ ಅನ್ನೋದನ್ನು ಹೇಳ್ತಾ ಇದ್ದೀನಿ. ಮುಖ್ಯವಾಗಿ ವೃಶ್ಚಿಕ ರಾಶಿಯವರಿಗೆ ಶುಕ್ರ ಗುರು ಅದ್ಭುತವಾಗಿ ಯೋಗ ಕಾರಕರಾಗಿದ್ರೂ ಕೂಡ ಮುಖ್ಯವಾಗಿ ಕುಜ ಲಗ್ನಕ್ಕೆ ಬಂದಿರುವಂತಹ ಕಾರಣದಿಂದ ಸುಬ್ರಹ್ಮಣ್ಯ ಸ್ವಾಮಿ ಆರಾಧನೆ ಮಾಡೋದು ಪ್ರತಿ ಮಂಗಳವಾರದ ದಿನ ಅತ್ಯುತ್ತಮ. ಮಂಗಳವಾರದ ದಿನ ಕೆಂಪು ತೊಗರಿಬೇಳೆ ಅಥವಾ ಕೆಂಪು ವಸ್ತ್ರವನ್ನು ದಾನ ಮಾಡುವುದರಿಂದ ನವಗ್ರಹ ಧ್ಯಾನವನ್ನು ಮಾಡುತ್ತಾ, ನವಗ್ರಹ ಸ್ತೋತ್ರವನ್ನು ಪಠನೆ ಮಾಡುತ್ತಾ, ಓಂ ನಮೋ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ, ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನೈಶ್ಚರ್ಯ ರಾಹವೇ ಕೇತವೇ ನಮಃ ಅನ್ನುವಂತಹ ಮಂತ್ರವನ್ನು ಪ್ರತಿದಿನವೂ ಆರಾಧನೆ ಮಾಡಿ, ನವಗ್ರಹ ಪ್ರದಕ್ಷಿಣೆಯನ್ನು ಮಾಡಿ, ನವಗ್ರಹ ಶಾಂತಿಯನ್ನು ಮಾಡಿಸಿಕೊಳ್ಳಿ. ನವಧಾನ್ಯಗಳನ್ನು ಬ್ರಾಹ್ಮಣರಿಗೆ ದಾನ ಮಾಡುವುದರಿಂದ ಮತ್ತಷ್ಟು ಶುಭ ಫಲಗಳನ್ನು ಪಡೆಯಬಹುದು. ಒಟ್ಟಾಗಿ ವೃಶ್ಚಿಕ ರಾಶಿಯವರಿಗೆ ಇದೊಂದು ಅದ್ಭುತವಾಗಿ ಹಣಕಾಸಿನ ವಿಷಯಗಳಲ್ಲಿ ಸಾಕಷ್ಟು ಸಕ್ಸಸ್ಸನ್ನು ಕಾಣುವಂತಹ ಕಾಲ. ಈ ಟೈಮ್ನ ಪ್ರಾಪರಾಗಿ ಯುಟಿಲೈಸ್ ಮಾಡಿಕೊಳ್ಳಿ. ಕಳೆದು ಹೋಗಿರುವಂತಹ ಸಂಬಂಧಗಳನ್ನು ಮತ್ತೆ ನಿರ್ಮಾಣ ಮಾಡೋದಕ್ಕೆ ಪ್ರಯತ್ನ ಮಾಡಿ. ಎಲ್ಲರ ಜೀವನದಲ್ಲಿ ಆ ಪರಮೇಶ್ವರನ, ಆ ಶ್ರೀಮನ್ನಾರಾಯಣನ ಆಶೀರ್ವಾದ ಸದಾ ಇರಲಿ ಅಂತ ಹೇಳುತ್ತಾ ಮತ್ತೊಂದು ವಿಡಿಯೋ ಜೊತೆಗೆ, ಮತ್ತೊಂದು ಆಸಕ್ತಿ ವಿಷಯದ ಜೊತೆಗೆ ನಿಮ್ಮ ಮುಂದೆ ಮತ್ತೆ ಬರ್ತೀವಿ. ಅಲ್ಲಿಯವರೆಗೂ ಸರ್ವೇ ಜನಾಂ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.